ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ರಥಸಪ್ತಮಿ ಫೆಬ್ರವರಿ ನಾಲ್ಕನೇ ತಾರೀಕು ಮಂಗಳವಾರ ಬರ್ತಾ ಇದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ನಾವು ರಥಸಪ್ತಮಿಯನ್ನು ಆಚರಣೆಯನ್ನು ಮಾಡ್ತೇವೆ. ಆ ದಿವಸ ವೈವಸ್ವತ ಮನ್ವಂತರ ಪ್ರಾರಂಭವಾದಂತಹ ದಿನ. ಮಾಘ ಶುದ್ಧ ಸಪ್ತಮಿ ದಿನ ಸೂರ್ಯದೇವರು ರಥವನ್ನೇರಿ ಮಂದೇಹ ಎನ್ನುವಂತಹ ದೈತ್ಯನನ್ನು ಸಂಹಾರ ಮಾಡಿದಂತಹ ದಿನ. ಹಾಗೆಯೇ ಸೂರ್ಯನ ರಥಕ್ಕೆ ಒಂದೇ ಒಂದು ಚಕ್ರ ಇರುತ್ತೆ, ಏಳು ಕುದುರೆಗಳಿರುತ್ತೆ. ಅರುಣನ ಸಾರಥ್ಯದಲ್ಲಿ ರಥಾರೂಢನಾಗಿರ್ತಾನೆ ಸೂರ್ಯನಾರಾಯಣ. ಇಂತಹ ವಿಶೇಷತೆಯನ್ನು ಹೊಂದಿರುವಂತಹ ದಿವಸ ರಥಸಪ್ತಮಿ ಅಂತ ಹೇಳಲಾಗುತ್ತೆ. ಇನ್ನು ಯಾರ್ಯಾರು ಸಂಕ್ರಮಣವನ್ನು ಆಚರಣೆಯನ್ನು ಮಾಡಿಲ್ವೋ, ಸಂಕ್ರಾಂತಿ ಹಬ್ಬ ಮತ್ತು ಭೋಗಿ ಹಬ್ಬವನ್ನು ಯಾರು ಆಚರಣೆಯನ್ನು ಮಾಡಿಲ್ವೋ ಅಂಥವರು ರಥಸಪ್ತಮಿ ದಿವಸ ಭೋಗಿಯನ್ನು ಕೊಡೋದು, ಸಂಕ್ರಾಂತಿಯನ್ನು ಆಚರಣೆಯನ್ನು ಸಹ ಮಾಡ್ಬೋದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗೆಯೇ ಮಕ್ಕಳಿಗೆ ಹಣ್ಣನ್ನು ಎರೆಯೋದು, ಒಂದು ವರ್ಷದ ಒಳಗಿರುವ ಮಕ್ಕಳು, ಹಾಗೆಯೇ ಯಾರು ಸಂಕ್ರಮಣದ ಹಬ್ಬದ ದಿವಸ ಹಣ್ಣನ್ನು ಎರಿಲಿಕ್ಕೆ ಆಗಿಲ್ವೋ ಅಂಥವರು ರಥಸಪ್ತಮಿ ದಿವಸ ಮಕ್ಕಳಿಗೆ ಹಣ್ಣನ್ನು ಎರಿಬೋದು. ಇನ್ನು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಜನಿಗೆ ರಥಸಪ್ತಮಿಯ ಬಗ್ಗೆ ಹೇಳ್ತಾನೆ. ಹಿಂದೆ ಯಶೋವರ್ಮ ಎನ್ನುವಂತಹ ರಾಜ ಇದ್ದ. ಆ ರಾಜನಿಗೆ ಒಬ್ಬ ಮಗ ಜನಿಸ್ತಾನೆ. ಆ ಮಗು ಹುಟ್ಟಿದಾಗಿನಿಂದಲೂ ರೋಗಿಷ್ಠನಾಗಿ ಇರ್ತಾನೆ. ಇದ್ರ ಬಗ್ಗೆ ಜ್ಯೋತಿಷ್ಯಗಳ ಹತ್ರ ಜ್ಯೋತಿಷ್ಯವನ್ನು ಕೇಳ್ತಾರೆ, ಯಾಕೆ ಹೀಗೆ ಮಗು ಅನಾರೋಗ್ಯದಿಂದ ಇದೆ ಅಂತ ರಾಜ ಕೇಳಿದಾಗ ಜ್ಯೋತಿಷ್ಯಗಾರರು ಹೇಳ್ತಾರೆ, ಜನ್ಮಾಂತರದಲ್ಲಿ ಮಾಡಿದಂಥ ಕರ್ಮದ ಫಲವನ್ನು ಈಗ ಈ ಮಗು ಅನುಭವಿಸ್ತಾ ಇದೆ, ಹಾಗಾಗಿ ಇಷ್ಟು ಕಾಯಿಲೆಯಿಂದ ಬಳಲ್ತಾ ಇದೆ ಅಂತ ಹೇಳ್ತಾರೆ. ಮತ್ತು ಇದಕ್ಕೇನು ಪರಿಹಾರ ಅಂತ ಕೇಳಿದಾಗ ರಥಸಪ್ತಮಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು, ಹಾಗಾದರೆ ಈ ಮಗುವಿನ ರೋಗ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದರಂತೆಯೇ ರಥಸಪ್ತಮಿಯ ದಿನ ಸೂರ್ಯಾರಾಧನೆಯನ್ನು ಮಾಡ್ತಾರೆ. ಇದರಿಂದ ರಾಜನ ಪುತ್ರನ ಆರೋಗ್ಯ ಸುಧಾರಣೆ ಆಗುತ್ತೆ, ಅನಾರೋಗ್ಯ ಎಲ್ಲ ದೂರ ಆಗುತ್ತೆ. ಹಾಗೆಯೇ ರಾಜನ ಮಗ ಪ್ರಭಾವಶಾಲಿಯಾಗಿ ಬೆಳೀತಾನೆ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಒಂದು ರಥಸಪ್ತಮಿಗೆ ತುಂಬ ಒಂದು ಮಹತ್ವ ಇದೆ, ಆರೋಗ್ಯ ದೃಷ್ಟಿಯಿಂದ, ನಾರಾಯಣನ ಅನುಗ್ರಹದಿಂದ ಅಂತ ಹೇಳ್ಬೋದು. ಇನ್ನು ಪಾಂಡವರು ವನವಾಸದಲ್ಲಿದ್ದಾಗ ಶ್ರೀಕೃಷ್ಣ ಪರಮಾತ್ಮನ ಆದೇಶದಂತೆ ಸೂರ್ಯದೇವರ ಆರಾಧನೆಯನ್ನು ಮಾಡಿ ಅಕ್ಷಯ ಪಾತ್ರೆಯನ್ನು ಪಡಿತಾರೆ. ಹಾಗೆಯೇ ಶ್ರೀರಾಮಚಂದ್ರ ದೇವರು ರಾವಣನ ವಿರುದ್ಧ ಯುದ್ಧದ ಪೂರ್ವದಲ್ಲಿ, ಯುದ್ಧ ಮಾಡೋಕ್ಕಿಂತ ಮುಂಚಿತವಾಗಿ ಅಗಸ್ತ್ಯರಿಂದ ಉಪದೇಶವನ್ನು ಪಡೆದು ಸೂರ್ಯನಾರಾಯಣನ ಆರಾಧನೆಯನ್ನು ಮಾಡಿದರು ಅಂತ ನಾವು ಪುರಾಣಗಳಲ್ಲಿ ತಿಳ್ಕೊತೀವಿ. ಹಾಗೇನೆ ಸತ್ರಾಜಿತನು ಸೂರ್ಯನಾರಾಯಣನ ಆರಾಧನೆಯಿಂದ ಸ್ಯಮಂತಕ ಮಣಿಯನ್ನು ಪಡೆದ ಅಂತ ಸಹ ನಾವು ಕತೆಗಳಲ್ಲಿ ಕೇಳ್ತೀವಿ. ಹೀಗೆ ಇಷ್ಟು ಒಂದು ಮಹತ್ವವನ್ನು ಪಡೆದಂತಹ ರಥಸಪ್ತಮಿ ದಿನ ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ, ಸಂಗಮ ಮುಂತಾದ ಕಡೆ ಸ್ನಾನವನ್ನು ಮಾಡಿದ್ರೆ ಮತ್ತು ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟರೆ ಸಕಲ ದುಃಖಗಳು ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಸೂರ್ಯೋದಯಕ್ಕೆ ಮಾಡುವಂಥ ಮಾಘ ಸ್ನಾನವು ಪುಣ್ಯಪ್ರದ ಅಂತ ಹೇಳಲಾಗುತ್ತೆ. ಹಾಗೆಯೇ ಆಯುಷ್ಯು, ಆರೋಗ್ಯ, ಸಂಪತ್ತು ಎಲ್ಲವೂ ನಮಗೆ ಲಭಿಸುತ್ತೆ. ಅದಕ್ಕೋಸ್ಕರ ರಥಸಪ್ತಮಿ ಈ ಒಂದು ಮಾಘ ಸ್ನಾನದಲ್ಲೇ ಬರೋದ್ರಿಂದ ನಾವು ಮಾಡುವಂಥ ಸ್ನಾನಕ್ಕೆ ಅಷ್ಟು ಒಂದು ಮಹತ್ವ ಇದೆ. ಸೂರ್ಯನಾರಾಯಣನ ಅನುಗ್ರಹ ನಮಗೆ ಸಿಗುತ್ತೆ. ಹಾಗೆಯೇ ರಥಸಪ್ತಮಿಯ ಆಚರಣೆಯಿಂದ ಎಲ್ಲ ರೋಗಗಳು, ಎಷ್ಟು ಏಳು ಜನ್ಮದ ರೋಗಗಳು ಸಹ ದೂರ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟು ಒಂದು ಮಹತ್ವ ಈ ಒಂದು ರಥಸಪ್ತಮಿಗಿದೆ. ಹಾಗಾಗಿ ಎಲ್ಲರೂ ರಥಸಪ್ತಮಿಯ ಆಚರಣೆಯನ್ನು ಮಾಡೋಣಂತೆ. ಇನ್ನು ಎಕ್ಕದ ಎಲೆಯ ಮಹತ್ವ ಏನು, ಹಾಗೆ ಸ್ನಾನವನ್ನು ಮಾಡುವಾಗ ಯಾವ ಮಂತ್ರವನ್ನು ಹೇಳಬೇಕು, ಸೂರ್ಯನಾರಾಯಣನಿಗೆ ಅರ್ಘ್ಯವನ್ನು ಕೊಡುವಾಗ ಯಾವ ಮಂತ್ರ ಹೇಳಬೇಕು, ಇದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಒಂದು ವಿಶೇಷವಾದಂತಹ ಸೂರ್ಯನಾರಾಯಣನ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಅವತ್ತಿನ ದಿವಸ ಈ ಸ್ತೋತ್ರವನ್ನು ಪಾರಾಯಣ ಮಾಡಿರಿ. ಹಾಗೆಯೇ ಸಂತಾನ ಭಾಗ್ಯಕ್ಕಾಗಿ ಕೂಷ್ಮಾಂಡ ದಾನದ ಬಗ್ಗೆ ಸಹ ಹೇಳ್ಕೊಡ್ತೀನಿ. ಇದಿಷ್ಟನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಂತೆ. ಇನ್ನೂ ಟೈಮ್ ಇದೆ, ಹಾಗಾಗಿ ಮುಂಚೆನೇ ನಾನು ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಎಲ್ಲರೂ ನೋಡ್ರಿ, ರಥಸಪ್ತಮಿಯ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಈಗ ಒಂದು ಮುಖ್ಯವಾದ ವಿಷಯ ನಿಮಗೆಲ್ಲ ತಿಳಿಸ್ಬೇಕು ಸ್ನೇಹಿತರೆ. ನನ್ನ ಒಂದು ಚಾನಲಲ್ಲಿ ಯಾರಿಗಾದರೂ ಪ್ರಶ್ನೆಗಳು ಬಂದರೆ, ಅಂದರೆ ನನ್ನ ವಿಡಿಯೋಗಳನ್ನು ನೋಡಿ ಯಾರಿಗೆ ಆ ವಿಡಿಯೋ ಬಗ್ಗೆ ಏನಾದರೂ ಪ್ರಶ್ನೆಗಳು, ಗೊಂದಲಗಳಿದ್ದರೆ ದಯವಿಟ್ಟು ನನ್ನನ್ನು ಸಂಪರ್ಕ ಮಾಡಿರಿ. ನನ್ನ ವಿಡಿಯೋದಲ್ಲಿನೇ ಕೆಳಗಡೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟನ್ನು ಹಾಕ್ರಿ, ನಾನು ಅದಕ್ಕೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಖಂಡಿತವಾಗಿ ನಾನು ಎಲ್ಲರಿಗೂ ಉತ್ತರವನ್ನು ಕೊಡ್ತೀನಿ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿದೆ, ತುಂಬ ಜನ ನನಗೆ ರಿಪ್ಲೈ ಮಾಡಿದ್ದೀರಾ, ಉತ್ತರ ಕೊಟ್ಟಿದ್ದಕ್ಕೆ thank you ಅಂತ ಹೇಳಿ. ಆದರೆ ಎಲ್ಲೆಲ್ಲೋ ವಿಡಿಯೋಗಳನ್ನು ನೋಡಿ ಬಂದು ನನ್ನನ್ನು ಪ್ರಶ್ನೆ ಕೇಳಿದರೆ ನಾನು ಅದಕ್ಕೆ ಖಂಡಿತವಾಗಿ ಉತ್ತರವನ್ನು ಕೊಡೋದಿಲ್ಲ. ಯಾಕೆ ಅಂತಂದರೆ ನನಗೆ ಆ ವಿಡಿಯೋ ಬಗ್ಗೆ ಗೊತ್ತಿರೋದಿಲ್ಲ. ನೀವು ಎಲ್ಲಿ ನೋಡಿರ್ತೀರೋ, ಯಾರಂದು ವಿಡಿಯೋ ನೋಡಿರ್ತೀರೋ ನನಗೆ ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಎಲ್ಲಿ ವಿಡಿಯೋಸ್ನ ನೋಡ್ತೀರೋ ಅಲ್ಲೇ ಪ್ರಶ್ನೆಯನ್ನು ಕೇಳಿ ನಿಮ್ಮ ಗೊಂದಲವನ್ನು ಪರಿಹಾರ ಮಾಡ್ಕೋಬೇಕು.
ನೀವು ಬೇರೆ ಬೇರೆಯವ್ರ ವೀಡಿಯೋಗಳನ್ನು ನೋಡ್ತಾ ಇರ್ತೀರ, ಅದು ತಪ್ಪು ಅಂತ ನಾನು ಹೇಳಲ್ಲ ಸ್ನೇಹಿತರೆ, ಅದು ನಿಮ್ಮ ಇಷ್ಟ. ಅದು ನೀವು ಯಾರು ಬೇಕಾದ್ರೂ ವೀಡಿಯೋಗಳನ್ನು ನೀವು ನೋಡ್ಕೋಬೋದು. ಅಲ್ಲಿ ಏನು ಡೌಟ್ ಬರುತ್ತೋ ಅವರನ್ನು ಕೇಳಿ ನೀವು ಕ್ಲಿಯರ್ ಮಾಡ್ಕೋಬೇಕು ಅಲ್ವಾ? ಈಗ ನಾನು ಯಾವತ್ತೂ ನನ್ನ ವಿಡಿಯೋ ಅಷ್ಟೇ ನೋಡಿರಿ, ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಾನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ನಾನು ಯಾವತ್ತೂ ಯಾರನ್ನೂ ಕೇಳಿಲ್ಲ ಸ್ನೇಹಿತರೆ. ಹೌದು ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ. ನಾನು ಯಾವತ್ತೂ ಯಾವ ವಿಡಿಯೋದಲ್ಲೂ ನಾನು ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಹ ನಾನು ಕೇಳಿಲ್ಲ. ನನ್ನ ವಿಡಿಯೋಗೆ ನಿಮಗೇನಾದರೂ ಪ್ರಶ್ನೆ ಬಂದರೆ ಮಾತ್ರ ನಾನು ಅದಕ್ಕೆ ಉತ್ತರವನ್ನು ಕೊಡ್ತೀನಿ. ಈ ಥರ ಈ ಮಧ್ಯ ತುಂಬ ನಡೀತಾ ಇದೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನನ್ನ ವಿಡಿಯೋದಲ್ಲಿ ಏನಾದರೂ ಪ್ರಶ್ನೆ ಇದ್ದರೆ ನನ್ನ ಸ್ನೇಹಿತರು ನನ್ನನ್ನು ಕೇಳಿದಾಗ ನಾನೇ ಉತ್ತರವನ್ನು ಕೊಡ್ತೇನೆ. ಇದರಲ್ಲಿ ಇನ್ನೂ ಒಬ್ಬರು ಯಾರೋ ಮಧ್ಯದಲ್ಲಿ ಸೇರಿಕೊಂಡು ಅವರಿಗೆ ಉತ್ತರಗಳನ್ನು ಕೊಡೋದು ಅಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ತುಂಬ ನಡೀತಾ ಇದೆ. ಅವರವರೇ ಮಾತಾಡ್ಕೊಳ್ಳೋದು, ಕಮೆಂಟ್ಗಳು ಒಂದರಲ್ಲೊಂದು ಒಂದರಲ್ಲೊಂದು ಬರ್ತಾ ಇದೆ. ಈಗ ಉದಾಹರಣೆಗೆ ಒಬ್ಬರು ಪ್ರಶ್ನೆಯನ್ನು ಕೇಳಿದರೆ ಅದಕ್ಕೆ ಯಾರೋ ಒಬ್ಬರು ಬಂದುಬಿಟ್ಟು ಉತ್ತರವನ್ನು ಕೊಡ್ತಾ ಇದ್ದಾರೆ. ಅವರು ಯಾರು ಅಂತಂದರೆ ಚೈತ್ರ ಅಂತ ಅವ್ರ ಹೆಸರು ಅಂದ್ಕೊಂಡಿದ್ದೀನಿ ನಾನು, ಅದರಲ್ಲಿ ಬರ್ತಾ ಇದೆ. ಚೈತ್ರ ಅನ್ನೋರು ಬಂದು ಅವರ ಒಬ್ಬರು ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ, ಆಯಿತಾ? ಉತ್ತರ ಕೊಟ್ಟಾದಮೇಲೆ ಅವರು ಕೆಳಗಡೆ ಹಾಕ್ತಾರೆ ಏನಂತ ಅಂದರೆ, ಇಂಥವರ ವಿಡಿಯೋಗಳನ್ನು ನೀವು ನೋಡ್ರಿ, ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರು ಪೂಜೆಯ ಬಗ್ಗೆ ಹೇಳ್ಕೊಡ್ತಾರೆ ಹೀಗೆ ಅಂತ. ನೀವು ಈ ಥರ ಪ್ರಮೋಷನ್ ಮಾಡೋಗಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಬರಬೇಡಿ. ನೀವು ಯಾರ್ದೋ ಒಂದು ಪ್ರಮೋಟ್ ಮಾಡೋದಕ್ಕೆ ನನ್ನ ಒಂದು ಚಾನಲನ್ನು ಬಳಸ್ಕೋಬೇಡ್ರಿ ದಯವಿಟ್ಟು. ಚೈತ್ರ ಅನ್ನೋರಿಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು. ಅವರು ಯಾರು ಪ್ರಶ್ನೆಯನ್ನು ಕೇಳ್ತಾರೋ ನನ್ನನ್ನು ಕೇಳ್ತಾರೆ, ನನ್ನ ವಿಡಿಯೋ ನೋಡಿಬಿಟ್ಟು ಕೇಳ್ತಾರೆ. ಆದ ಕಾರಣ ನಾನು ಉತ್ತರವನ್ನು ಕೊಡ್ತೀನಿ ಅವರಿಗೆ. ದಯವಿಟ್ಟು ನೀವು ಇದರಲ್ಲಿ ಬಂದು ಈ ಥರದ ಕೆಲಸಗಳನ್ನು ಮಾಡೋದಕ್ಕೆ ಹೋಗಬೇಡ್ರಿ. ಇದು ತುಂಬ ಸಲ ನಡೀತಾ ಇದೆ. ನಾನು ಹೋಗಲಿ ಬಿಡು ಅಂತ ಸುಮ್ಮನೆ ಇರ್ತೀನಿ, ಯಾರಿಗೂ ಏನೋ ಅನ್ನೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ ನಾನು. ಯಾಕೆ ಅಂತಂದರೆ ಹಾಗೆ ಒಬ್ಬರಿಗೆ ಮಾತಾಡೋ ಸ್ವಭಾವ ನಂದಲ್ಲ. ಯಾರಾದರೂ ಏನಾದರೂ ಅಂದರೂ ಸಹ ನಾನು ಸುಮ್ಮನೆ ಆಗಿಬಿಡ್ತೀನಿ ವಿನಃ ನಾನು ಒಬ್ರಿಗೆ ಏನೋ ಅನ್ನೋದಕ್ಕೆ ಹೋಗೋದಿಲ್ಲ, ಅದು ನನ್ನ ಸ್ವಭಾವ. ಹಾಗಾಗಿ ತುಂಬ ಸಲ ಈ ಥರ ನಡೀತಾನೇ ಇದೆ. ನನ್ನ ವಿಡಿಯೋ ಬಗ್ಗೆ ಏನಾದರೂ ಪ್ರಶ್ನೆ ಕೇಳಿದ್ರೆ ನಾನೇ ಉತ್ತರ ಕೊಡ್ತೀನಲ್ವ, ನೀವ್ಯಾಕೆ ಕೊಡೋದಕ್ಕೆ ಹೋಗ್ತೀರಾ ಬಂದು ಇಲ್ಲಿ ಚೈತ್ರ ಅನ್ನೋರು? ಹೋಗಲಿ, ಉತ್ತರ ಕೊಟ್ಟಿದ್ದೀರಾ, ಓಕೆ, ನಿಮಗೇನೋ ಗೊತ್ತಿದೆ ಹೇಳಿದ್ದೀರಾ, ಅಲ್ಲಿಗೂ ಸುಮ್ಮನಾಗಿದ್ದೀನಿ ನಾನು ಒಂದೆರಡು ಸಲ ಹೇಳ್ಕೊಳ್ಳಿ ಬಿಡು ಅಂತ. ಆದರೆ ಈ ಥರ ಇನ್ನೊಬ್ಬರ ವೀಡಿಯೋಗಳನ್ನು ಇನ್ನೊಬ್ಬರ ಚಾನಲನ್ನು ಪ್ರಮೋಷನ್ ಮಾಡೋದಕ್ಕೆ ನನ್ನ ಒಂದು ಕಮೆಂಟ್ ಬಾಕ್ಸು ಇಲ್ಲ.
ದಯವಿಟ್ಟು ಈ ಥರದ ಕೆಲಸ ಇನ್ನೊಂದು ಸಲ ಮಾಡೋದಕ್ಕೆ ಹೋಗಬೇಡ್ರಿ. ನಾನು ಇಂಥ ಒಂದು ಕಮೆಂಟ್ಗಳನ್ನು ಇಡೋದು ಇಲ್ಲ ನನ್ನರಲ್ಲಿ. ಕೆಲವೊಂದು ಕೆಟ್ಟ ಕೆಟ್ಟ ಕಮೆಂಟ್ಗಳು ಯಾವುದಾದ್ರೂ ಬಂದರೆ ಬರೋದಿಲ್ಲ ಸ್ನೇಹಿತರೆ. ನನ್ನೆಲ್ಲ ಸ್ನೇಹಿತರು ತುಂಬ ಒಳ್ಳೆಯವರು, ನಾನು ಮನಸ್ಫೂರ್ತಿಯಿಂದ ಹೇಳ್ತಾ ಇದ್ದೀನಿ. ಅಷ್ಟು ಒಂದು ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಮನಸ್ಸು, ಒಳ್ಳೆಯ ಬುದ್ಧಿಶಕ್ತಿ, ಒಳ್ಳೆಯ ಯೋಚನಾ ಶಕ್ತಿ ಇರುವಂತಹ ನನ್ನ ಸ್ನೇಹಿತರು ಯಾರೂ ಆ ಥರ ಕಮೆಂಟನ್ನು ಹಾಕೋದಿಲ್ಲ ನನಗೆ. ನನಗೆ ಯಾವುದೂ ಬ್ಯಾಡ್ ಕಮೆಂಟ್ಸು ಬರೋದೂ ಇಲ್ಲ, ತುಂಬ ರೇರು. ಎಲ್ಲೋ ಒಂದು ಕಡೆ ಒಂದು ಸಾವಿರಕ್ಕೆ ಒಂದು ಎರಡು ಅಂತ ಹೇಳ್ತೀನಿ ಸ್ನೇಹಿತರೆ, ಅಷ್ಟೇ ನನಗೆ ಬರೋದು. ಅದು ಯಾರೋ ನನ್ನ ವೀಡಿಯೋ, ನನ್ನ ಸಬ್ಸ್ಕ್ರೈಬರ್ಸ್ ಅಲ್ಲ, ನನ್ನ ಸ್ನೇಹಿತರು ಅಲ್ಲ, ಯಾವಾಗೋ ಒಂದು ಸಲ ನನ್ನ ವೀಡಿಯೋ ನೋಡಿ ಅದೇನೋ ಅನಿಸಿರುತ್ತೆ ಅವ್ರ ಮನಸ್ಸಿಗೆ, ಅವ್ರ ಮನಸ್ಥಿತಿ ಹೇಗಿರುತ್ತೋ ಹಾಗಿರುತ್ತೆ ಅಂತಲೇ ನಾನು ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಅಂಥವ್ರ ಕಮೆಂಟ್ ಬಂದರೂ ನಾನು ಇಡೋದಿಲ್ಲ. ಯಾಕೆ ಅಂತಂದರೆ ಇನ್ನೊಬ್ಬರ ಮನಸ್ಸನ್ನು ಅವರು ಕೆಡಿಸುವಂತಹ ಒಂದು ಮನಸ್ಸಿರುತ್ತೆ ಅವರಿಗೆ. ಹಾಗಾಗಿ ನಾನು ಅಂಥವ್ರ ಕಮೆಂಟನ್ನು ಇಡೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಮೊನ್ನೆ ನಡೆದಿರುವಂತಹ ವಿಷಯ, ತುಂಬ ಬೇಜಾರಾಯಿತು ನನಗೆ. ಯಾರ್ದೋ ಚಾನಲ್ನ ತಂದು ನನ್ನ ಚಾನಲಲ್ಲಿ ಬಂದು ಯಾಕೆ ಪ್ರಮೋಷನ್ ಪ್ರಮೋಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ನೀವು ಹಾಗೆ ಹೇಳೋದಾದರೆ ನೀವು ಸ್ವಂತ ಎಲ್ಲಾದರೂ ಮಾತಾಡ್ಕೊಳ್ರಿ ದಯವಿಟ್ಟು. ನಿಮ್ಮ ಫೋನ್ ನಂಬರ್ ಅವ್ರಿಗೆ ಕೊಟ್ಕೊಳ್ರಿ, ಅವ್ರೇನಾದರೂ ಡೌಟ್ಸ್ ಇದ್ದರೆ ನಿಮಗೆ ಹೇಳಿ, ಆ ಥರ ನೀವು ಏನಾದರೂ ಕಾನ್ವರ್ಸೇಷನ್ ಮಾಡ್ಕೊಳ್ರಿ, ನನಗೆ ಏನೂ ಬೇಜಾರಿಲ್ಲ. ದಯವಿಟ್ಟು ನನ್ನ ವೀಕ್ಷಕರು ಅಥವಾ ನನ್ನ ಸ್ನೇಹಿತರು ಯಾರು ನನ್ನ ವೀಡಿಯೋಸ್ ನೋಡ್ತಾರೋ ಅವ್ರಿಗೇನಾದರೂ ಡೌಟ್ ಬಂದರೆ, ಅವ್ರಿಗೇನಾದರೂ ಪ್ರಶ್ನೆ ಇದ್ದರೆ ನಾನೇ ಪರಿಹಾರ ಮಾಡ್ತೀನಿ, ನಾನೇ ಉತ್ತರವನ್ನು ಕೊಡ್ತೀನಿ, ಆಯಿತಾ? ಚೈತ್ರ ಅನ್ನೋರು ಇನ್ನೊಂದು ಸಲ ಈ ಥರ ಕೆಲಸವನ್ನು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡ್ರಿ.
ಆಮೇಲೆ ನನ್ನ ಸ್ನೇಹಿತರು, ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ದೀರೋ ನಿಮ್ಗೆ ಏನೇ ಡೌಟ್ ಬರಲಿ ನನ್ನನ್ನು ಕೇಳಿರಿ, ನಾನು ಯಾವಾಗಲೂ ರೆಡಿ ಇರ್ತೀನಿ ನಿಮಗೆ ಉತ್ತರ ಕೊಡೋದಕ್ಕೆ. ಅದರಲ್ಲೂ ಏನಾದರೂ ಪರ್ಸ್ನಲ್ ವಿಷಯಗಳು, ಪರ್ಸ್ನಲ್ ಏನಾದರೂ ಕೇಳಬೇಕು ಅಂತ ಇದ್ದರೆ ನೀವು ನನ್ನ ಇಮೇಲ್ I ಡಿಗೆ ಹೋಗಿ ಅಲ್ಲಿ ನೀವು ನನಗೆ ಮೇಲ್ ಮಾಡಿರಿ, ನಾನು ಅಲ್ಲೂ ಉತ್ತರವನ್ನು ಕೊಡ್ತೀನಿ. ತುಂಬ ಜನಕ್ಕೆ ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬೇರೆ ಯಾರ್ಯಾರನ್ನೋ ಉತ್ತರಗಳನ್ನು ಕೇಳಿ ಅದರಿಂದ ಏನಾದರೂ ತೊಂದರೆ ಆದರೆ ನಾನು ಜವಾಬ್ದಾರಳು ಅಲ್ಲ ಸ್ನೇಹಿತರೆ.
ಈ ವಿಷಯದ ಬಗ್ಗೆ ನನಗೆ ಸಖತ್ತು ಬೇಜಾರಾಗಿದೆ ಸ್ನೇಹಿತರೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಈ ಥರದ ಕೆಲಸಗಳನ್ನು ಮಾಡಬೇಡ್ರಿ. ನನ್ನ ಒಂದು ಪ್ರೀತಿಯ ಸ್ನೇಹಿತರು ಯಾವತ್ತೂ ಮಾಡೋದಿಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ ಮಾಡೋದಿಲ್ಲ. ಅವ್ರು ಹೇಗೆ ಅಂತ ನನಗೆ ಗೊತ್ತಿದೆ. ಬೇರೆ ಯಾರೋ ಮಾಡ್ತಿರೋ ಕೆಲಸದ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ಇಂಥದ್ದು ಮತ್ತೆ ರಿಪೀಟ್ ಆಗೋದು ಬೇಡ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.